Hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು TET ಈ ಎಕ್ಸಾಮ್ ಬಗ್ಗೆ ಮಾಹಿತಿ ಇರುತ್ತೆ. ಶಿಕ್ಷಕರ ಅರ್ಹತಾ ಪರೀಕ್ಷೆ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್. ಈ TETನ ಯಾರೆಲ್ಲ ಬರಿಬೋದು ಅಂತಂದರೆ B.Ed third sem ಮತ್ತು ಫೋರ್ತ್ ಸೆಮ್ ಓದ್ತಾ ಇರೋರು, ಹಾಗೆ B.Ed complete ಯಾರ್ಯಾರು ಮಾಡಿದ್ದೀರಲ್ವ ಅವರೆಲ್ಲನೂ ಬರಿಬೋದು. ಈ TETನ ಏನಕ್ಕೆ ಬರಿತೀವಿ ಅಂತಂದರೆ, ಗೌರ್ಮೆಂಟ್ ಕಡೆಯಿಂದ ಟೀಚರ್ಸ್ ಎಕ್ಸಾಮ್ ಏನಾದರೂ ಕಾಲ್ಫಾರ್ಮ್ ಆಯಿತು, ರೆಕ್ರೂಟ್ಮೆಂಟ್ ಆಯಿತು ಅಂತಂದರೆ ನಾವು ಆ ಎಕ್ಸಾಮ್ನ ಅಟೆಂಡ್ ಮಾಡೋದಕ್ಕೆ ಈ TET ನಮಗೆ ಕಂಪಲ್ಸರಿಯಾಗಿ ಬೇಕಾಗಿರುತ್ತೆ. ಈ TETಯಲ್ಲಿ ಎರಡು ಪೇಪರ್ ಇರುತ್ತೆ, ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 1 ಬಂದುಬಿಟ್ಟು 1 to 5th teachers ಏನಾಗಬೇಕು ಅಂತ ಇರ್ತೀರಲ್ವ, PSTR recruitment ಆಯಿತು ಅಂತಂದರೆ ಈ ಪೇಪರ್ 1 ಕಂಪಲ್ಸರಿ ಆಗಿರಬೇಕು. ಹಾಗೆ ಪೇಪರ್ 2 ಬಂದು 6th to 8th GPSTR ಯಾರ್ಯಾರು ಬರಿಬೇಕು ಅಂತ ಅಂದ್ಕೊತೀರೋ ಅವರಿಗೆ ಈ TET paper 2 ಆಗಿರಬೇಕು. So paper 1 separate, paper 2 separate. Paper 1 150 marks ಇರುತ್ತೆ, ಪೇಪರ್ 2 ಸಹ 150 ಮಾರ್ಕ್ಸ್ಗಿರುತ್ತೆ. ಈಗ ಫಸ್ಟ್ ಪೇಪರ್ 1ಗೆ ಬರ್ತೀನಿ ನಾನು. ಪೇಪರ್ 1ನಲ್ಲಿ ಎಲ್ಲ ಟೀಚರ್ಸ್ಗೂ ಪೇಪರ್ 1 ಕಾಮನ್ ಸಬ್ಜೆಕ್ಟ್ಸ್ ಇರುತ್ತೆ. ಅದರಲ್ಲಿ ಯಾವ್ದ್ಯಾವ ಸಬ್ಜೆಕ್ಟ್ಸ್ ಇರುತ್ತೆ ಅಂತಂದರೆ ಲ್ಯಾಂಗ್ವೇಜ್ 1 ಫಸ್ಟ್ ಒನ್ನು. ಟೋಟಲ್ ಹೇಳ್ದೆ ನಾನು 150 ಮಾರ್ಕ್ಸ್ಗೆ ಅಂತೆ. ಒಂದೊಂದು ಸಬ್ಜೆಕ್ಟು 30 30 ಮಾರ್ಕ್ಸ್ಗೆ ಇರುತ್ತೆ. 5 ಸಬ್ಜೆಕ್ಟ್ ಇರುತ್ತೆ. ಸೊ ಹಾಗಾಗಿ 150 ಮಾರ್ಕ್ಸ್ ಆಗುತ್ತೆ. ಫಸ್ಟ್ ಲ್ಯಾಂಗ್ವೇಜ್ 1, ಇಲ್ಲಿ ಲ್ಯಾಂಗ್ವೇಜ್ 1 ಕನ್ನಡ ಅಥವಾ ಇಂಗ್ಲೀಷ್ನ ತಗೋಬೋದು. ಆಲ್ಮೋಸ್ಟ್ ಎಲ್ಲರೂ ಕನ್ನಡ ತಗೋತಾರೆ. ಲ್ಯಾಂಗ್ವೇಜ್ 1 ಬಂದು ಕನ್ನಡ, ಇದು 30 ಮಾರ್ಕ್ಸ್ಗೆ. ಲ್ಯಾಂಗ್ವೇಜ್ 2 ಇಂಗ್ಲೀಷ್ ಇರುತ್ತೆ, ಇದು 30 ಮಾರ್ಕ್ಸ್ಗೆ. ನೆಕ್ಸ್ಟು CDP ಇರುತ್ತೆ, ಅಂದರೆ ಸೈಕಾಲಜಿ, ಇದು ಸಹ 30 ಮಾರ್ಕ್ಸ್ಗೆ. ಮ್ಯಾಥ್ಸ್ ಇರುತ್ತೆ, ಇದು 30 ಮಾರ್ಕ್ಸ್ಗೆ. EVS ಅಂತ ಬರುತ್ತೆ, ಇದು ಸಹ 30 ಮಾರ್ಕ್ಸ್ಗೆ. ಇದು ಎಲ್ಲ ಟೀಚರ್ಸ್ಗೂ ಕಾಮನ್ನಾಗಿ ಬರೆಯೋಂಥ ಸಬ್ಜೆಕ್ಟ್ಸು 150 ಮಾರ್ಕ್ಸ್ಗೆ. ಇದು ಪೇಪರ್ 1. ನೆಕ್ಸ್ಟು ಪೇಪರ್ 2. ಪೇಪರ್ 2ನಲ್ಲೂ ಸಹ ಸೇಮ್ ಇರುತ್ತೆ, ಬಟ್ ಪೇಪರ್ 2ನಲ್ಲಿ ಮ್ಯಾಥ್ಸು ಮತ್ತು ಸೈನ್ಸ್ ಟೀಚರ್ಸು ಹಾಗೆ ಲ್ಯಾಂಗ್ವೇಜ್ ಟೀಚರ್ಸ್ಗೆ ಸ್ವಲ್ಪ ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಇರುತ್ತೆ ಲಾಸ್ಟ್ ಫೋರ್ತ್ ಮತ್ತು ಫಿಫ್ತಲ್ಲಿ. ಬಟ್ ಪೇಪರ್ 1ನಲ್ಲಿ ಎಲ್ಲ ಟೀಚರ್ಸ್ಗೂ ಕಾಮನ್ ಎಲ್ಲ ಅವೇ ಸಬ್ಜೆಕ್ಟ್ಸೇ ಬರುತ್ತೆ. ಪೇಪರ್ 2 ನಾನು ಫಸ್ಟ್ ಮ್ಯಾಥ್ಸು ಮತ್ತು ಸೈನ್ಸ್ ಟೀಚರ್ಸ್ ಆಗೋರ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಸೇಮ್ ಪೇಪರ್ 1ನಲ್ಲಿ ಯಾವ್ಯಾವ ರೀತಿ ಬರುತ್ತೋ ಅದೇ ಥರ ಲ್ಯಾಂಗ್ವೇಜ್ 1 ಬರುತ್ತೆ 30 ಮಾರ್ಕ್ಸ್ಗೆ, ಲ್ಯಾಂಗ್ವೇಜ್ 2 30 ಮಾರ್ಕ್ಸ್ಗೆ, CDP 30 ಮಾರ್ಕ್ಸ್ಗೆ, ಹಾಗೆ maths 30 marks, science 30 marks, total 150 marks. ಆದರೆ ಲ್ಯಾಂಗ್ವೇಜ್ ಟೀಚರ್ಸ್ಗೆ same language 1, language 2, CDP same ಇರುತ್ತೆ, 30 30 30.
ಮ್ಯಾಥ್ಸ್, ಸೈನ್ಸು ಇನ್ಸ್ಟೆಡ್, ಅದ್ರ ಬದಲಾಗಿ ಸೋಷಲ್ ಇರುತ್ತೆ 60 ಮಾರ್ಕ್ಸ್ಗೆ. ಟೋಟಲ್ 150 ಮಾರ್ಕ್ಸ್ ಆಗುತ್ತೆ, ಓಕೆನಾ? ಟೋಟಲ್ 150 ಮಾರ್ಕ್ಸ್. ಎಲ್ಲ ಸಬ್ಜೆಕ್ಟು ಬಂದು 30 30 30 ಮಾರ್ಕ್ಸ್ ಇರುತ್ತೆ. ಹಾಗೆ ಇದು ಕಂಪ್ಲೀಟ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ನಾನು ನಿಮ್ಗೆ ಹೇಳ್ದೆ ಆಗಲೇ, each subject carries 30 marks and total marks for TET exam is 150 marks, ಓಕೆನಾ? ಸೊ ಇದರಲ್ಲಿ ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಹಾಗೆ ಅಷ್ಟೇನು ಕಷ್ಟ ಇರಲ್ಲ, ಈಸಿನೇ ಇರುತ್ತೆ. ನಾನು ಸಹ ಪಾಸ್ ಮಾಡ್ಕೊಂಡಿದ್ದೀನಿ. ಹಂಗೆ ನೋಡಿದ್ರೆ 100+ ಸ್ಕೋರ್ನ ಮಾಡಿದ್ದೀನಿ. ಸ್ವಲ್ಪ ಎಫರ್ಟ್ ಹಾಕಬೇಕು. ಯಾವ ಥರ ಎಫರ್ಟ್ ಹಾಕಿದರೆ ನಾವು ಸಕ್ಸಸ್ ಆಗ್ಬೋದು ಅನ್ನೋದನ್ನು ನಾನು ನೆಕ್ಸ್ಟ್ ಬರ್ತಕ್ಕಂಥ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಲ್ಯಾಂಗ್ವೇಜ್ 1, ಲ್ಯಾಂಗ್ವೇಜ್ 2 ಇದರಲ್ಲೆಲ್ಲ ಗ್ರಾಮರ್ ಇರುತ್ತೆ, ಹಾಗೆ ಪೆಡಗಾಗಿ ಇರುತ್ತೆ. ಇನ್ನು CDP ಅಂತ ಬಂದರೆ ಸೈಕಾಲಜಿ ಫುಲ್ಲು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಹಾಗೆ ಅಪ್ಲೈಡ್ ಕ್ವಶನ್ಸ್ ಇರುತ್ತೆ ಸ್ವಲ್ಪ. ಮ್ಯಾಥ್ಸ್ ವರ್ಕ್ ಮಾಡಲೇಬೇಕು, EVS ಸಹ ಓದಲೇಬೇಕು. ಇವಕ್ಕೆ ಯಾವ್ಯಾವ ಬುಕ್ಸ್ನ ರೆಫರ್ ಮಾಡಬೇಕು, ಯಾವ ರೀತಿ ಓದಿದರೆ ಕ್ಲಿಯರ್ ಮಾಡ್ಕೋಬೋದು. ಹಾಗೆ ನಾನು ಇನ್ನೊಂದು ಬಿಟ್ಟೆ, ಎಲಿಜಿಬಿಲಿಟಿ ಕ್ರಿಟೇರಿಯಾ ಬಿಟ್ಟಿದ್ದೀನಿ. ಅಂದರೆ ಎಷ್ಟು ಮಾರ್ಕ್ಸ್ ಬಂದರೆ ನಾವು TET exam pass ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೆ ಪ್ರವರ್ಗ 1 ಇವರಿಗೆ 55% ಅಂದರೆ 83 ಮಾರ್ಕ್ಸ್ ಬರಬೇಕು. 150ಕ್ಕೆ 83 ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ರೆ ಅವರು TETನ ಕ್ವಾಲಿಫೈ ಆಗಿದ್ದಾರೆ ಅಂತ. ಜನರಲ್ ಕ್ಯಾಟಗರಿ ಅಂದರೆ ಸೆಕೆಂಡ್ ಎ, ಥರ್ಡ್ ಬಿ ಇವೆಲ್ಲ ಏನು ಬರುತ್ತಲ್ವ, ಇವೆಲ್ಲವೂ 60% ಆಗಿರಬೇಕು. ಅಂದರೆ 90 ಮಾರ್ಕ್ಸ್ ಬರಬೇಕು. 150ಗೆ 90 ಮಾರ್ಕ್ಸ್ ತಗೊಂಡ್ರೆ ಕ್ವಾಲಿಫೈ ಅಂತ, ಓಕೆನಾ? ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಅಂತ ಅನ್ನಿಸ್ತಿದೆಯೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇದರಿಂದ ನನಗೂ ನೆಕ್ಸ್ಟ್ ಬರ್ತಕ್ಕಂಥ ವೀಡಿಯೋಸ್ನ, ಒಳ್ಳೊಳ್ಳೆ ಕಂಟೆಂಟ್ ಇರ್ತಕ್ಕಂಥ ವೀಡಿಯೋಸ್ನ ಮಾಡೋದಕ್ಕೆ ನನಗೆ ಮೋಟಿವೇಶನ್ ಸಿಗುತ್ತೆ. ಯಾರೆಲ್ಲ ಎಂಡ್ವರೆಗೂ ವೀಡಿಯೋ ನೋಡಿದ್ದೀರಾ, thank you so much, thank you.